ಜಗತ್ತೇ ಬೆಚ್ಚಿ ಬೀಳಿಸುವ ಪವಾಡ ಈ ಜಾಗದಲ್ಲಿ ನಡೆಯುತ್ತಿದೆ. ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸೈನ್ಸ್ಗಳಿಂದಲೂ ಕೂಡ ಆಗ್ತಿಲ್ವಂತೆ. ಈ ದೇವಾಲಯದಲ್ಲಿ ಯಾವುದೇ ಸೈನ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ, ಯಾವುದೇ ಆದಂತಹ ಒಂದು ಸೈನ್ಸ್ ಟೆಕ್ನಾಲಜಿ ಈ ದೇವಾಲಯದಲ್ಲಿ ವರ್ಕ್ ಆಗೋದಿಲ್ವಂತೆ. ಶ್ರೀಕೃಷ್ಣನ ನಿಜವಾದ ಹೃದಯ ಇಲ್ಲಿ ಡವಡವ ಅಂತ ಮಿಡಿಯುತ್ತಿದೆ. ಈ ದೇವಾಲಯದ ವಿಗ್ರಹವನ್ನು 12 ವರ್ಷಕ್ಕೊಮ್ಮೆ ಬದಲಾಯಿಸ್ತಾರಂತೆ. ಹಿಂದುತ್ವದಲ್ಲಿ 4 ಧಾಮಗಳಿವೆ. ಮೊದಲನೆಯದು ಬದರೀನಾಥ ಧಾಮ, ಎರಡನೆಯದು ದ್ವಾರಕೀಶ ಧಾಮ, ಮೂರನೆಯದು ರಾಮೇಶ್ವರಂ, ಹಾಗೆ ನಾಲ್ಕನೆಯದು ಜಗನ್ನಾಥ ಪುರಿ. ನಾನು ಇವತ್ತಿನ ವಿಡಿಯೋದಲ್ಲಿ ಜಗನ್ನಾಥ ಪುರಿಯ ರಹಸ್ಯದ ಬಗ್ಗೆ ನಿಮ್ಮ ಹತ್ರ ಹಂಚಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, please subscribe to my channel. ನಾವು ಯಾವುದೇ ದೇವಾಲಯಕ್ಕೆ ಹೋದರೂ ಅಲ್ಲಿ ಕಲ್ಲಿನಿಂದ ವಿಗ್ರಹಗಳನ್ನ ತಯಾರು ಮಾಡ್ತಾರೆ ಅಥವಾ ಲೋಹದಿಂದ ತಯಾರು ಮಾಡ್ತಾರೆ. ಆದರೆ ಪೂರಿಯಲ್ಲಿ ಮಾತ್ರ ಮರದಿಂದ ವಿಗ್ರಹವನ್ನು ಮಾಡ್ತಾರೆ. ಇಂದಿಗೂ ಸಹ ಶ್ರೀ ಕೃಷ್ಣನ ಹೃದಯ ವಿಗ್ರಹದೊಳಗಿದೆ ಅಂತ ಕೇಳದೆ ಒಂದು ಆಶ್ಚರ್ಯವನ್ನು ಮೂಡಿಸುತ್ತೆ. ಹೌದು, ಕ್ರಿಸ್ತಪೂರ್ವ 3102ರ ಕಾಲದಲ್ಲಿ ಜರ ಎಂಬ ಬೇಟೆಗಾರ ಬೇಟೆಯಾಡಲಿಕ್ಕೆ ಹೋದಾಗ ಶ್ರೀಕೃಷ್ಣನ ಕಾಲಿಗೆ ಬಾಣವನ್ನು ಹೂಡ್ತಾನೆ. ನಂತರ ಆತನೇ ಅಂತ್ಯ ಸಂಸ್ಕಾರವನ್ನು ಮಾಡ್ತಾನೆ. ಆಗ ಎಲ್ಲ ಸುಟ್ಟು ಬೂದಿಯಾದ ಮೇಲೆ ಬೆಂಕಿಯ ಅಬೆ ಕಡಿಮೆಯಾಗುತ್ತಿದ್ದಂಗೆ ಒಂದು ಹೊಳೆಯುವ ಲೋಹ ಅವನಿಗೆ ಕಣ್ಣಿಗೆ ಕಾಣಿಸುತ್ತೆ. ಕೊನೆಗೆ ಅವನು ಅದನ್ನು ತೆಗೆದುಕೊಂಡು ಎಲ್ಲ ಕಡೆ ಮಾರಾಟ ಮಾಡಲಿಕ್ಕೆ ಹೋಗ್ತಾನೆ. ಆದರೆ ಯಾರು ಕೂಡ ಅದನ್ನು ಕೊಂಡ್ಕೊಳ್ಳೋದಿಲ್ಲ. ಕೊನೆಗೆ ಬೇಸತ್ತು ಆ ಲೋಹವನ್ನು ಬೇವಿನ ಮರದ ತುಂಡಿನ ಒಳಗೆ ಹಾಕಿ ಅದನ್ನು ನೀರಿಗೆ ಹರಿದು ಬಿಡ್ತಾನೆ. ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ವಿಷ್ಣುವಿನ ಮಹಾನ್ ಭಕ್ತನಾದ ಅವಂತಿಯ ರಾಜ ಇಂದ್ರದ್ಯುಮ್ನ ಅಂತ ಒಬ್ಬ ಇರ್ತಾನೆ. ಆ ರಾಜನ ಕನಸಿನಲ್ಲಿ ವಿಷ್ಣು ಬಂದು ಹೇಳ್ತಾರಂತೆ, ನೀನು ನದಿಯಲ್ಲಿ ಸ್ನಾನ ಮಾಡಬೇಕು, ಹಾಗೆ ಬೇವಿನ ಮರದ ತುಂಡು ಹರಿದು ಬರುವುದನ್ನು ಕಂಡರೆ ಅದನ್ನು ನೀನು ತೆಗೆದುಕೊಳ್ಳಬೇಕು ಅಂತ ವಿಷ್ಣು ಆ ರಾಜನಿಗೆ ಸೂಚನೆಯನ್ನು ಕೊಡ್ತಾನಂತೆ. ಅದೇ ರೀತಿ ಆ ರಾಜ ಸ್ನಾನ ಮಾಡಲಿಕ್ಕೆ ಅಂತ ನದಿ ಹತ್ರ ಹೋದಾಗ ಅಲ್ಲಿ ಒಂದು ಬೇವಿನ ಮರದ ತುಂಡು ಅಲ್ಲಿ ಅವನಿಗೆ ಕಾಣಿಸುತ್ತಂತೆ. ಅದನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ತನ್ನ ಇದ್ದ ಎಲ್ಲರನ್ನೂ ಸೇರಿಸಿ ಆ ರಂಬೆಯನ್ನು ತೆಗೆದುಕೊಂಡು ತನ್ನ ಅರಮನೆಗೆ ವಾಪಸ್ ಬರ್ತಾನಂತೆ. ಆ ಬೇವಿನ ಮರವನ್ನು ಒಂದು ವಿಗ್ರಹವನ್ನಾಗಿಸಿ ಮಾಡೋದಕ್ಕೆ ಹಲವಾರು ಶಿಲ್ಪಿಗಳನ್ನು ರಾಜ ಕರೆಸ್ತಾನೆ. ಆದರೆ ಅವರು ಯಾರಿಂದಲೂ ಕೂಡ ಸಾಧ್ಯವಾಗೋದಿಲ್ಲ. ನಂತರ ಹಲವಾರು ದಿನಗಳ ಕಾಲ ಮುಗಿಯಿತು. ಕಡೆಗೆ ಒಬ್ಬ ಬ್ರಾಹ್ಮಣ ರಾಜನ ಬಳಿ ಬಂದು ಹೇಳ್ತಾರಂತೆ, ಈ ಬೇವಿನ ತುಂಡನ್ನು ನಾನು ವಿಗ್ರಹವನ್ನಾಗಿ ಮಾಡುತ್ತೇನೆ. ಆ ಬ್ರಾಹ್ಮಣ ಸ್ವಲ್ಪ ಷರತ್ತನ್ನು ಹಾಕ್ತಾರಂತೆ.
ನನಗೆ 21 ದಿನಗಳ ಕಾಲಾವಕಾಶ ಬೇಕು, ಹಾಗೆ ನನ್ನನ್ನು ಒಂಟಿಯಾಗಿ ಬಿಡಬೇಕು, ನನಗೆ ಯಾರಿಂದಲೂ ಸಹ ತೊಂದರೆಯಾಗಬಾರದು, ಹಾಗೆ ಡಿಸ್ಟರ್ಬ್ ಕೂಡ ಆಗಬಾರ್ದು ಅಂತ ಹೇಳ್ತಾರಂತೆ. ರಾಜ ಕೂಡ ಈ ಷರತ್ತಿಗೆ ಒಪ್ಪಿ ಅವರನ್ನು ಯಾರೂ ಸಹ ತೊಂದರೆ ಮಾಡಲಿಲ್ಲ ಈ 21 ದಿನಗಳು. 14 ದಿನಗಳ ನಂತರ ವಿಗ್ರಹದ ಕೆತ್ತನೆಯ ಸದ್ದು ನಿಂತಿ ಹೋಗಿರುತ್ತೆ. ಆಗ ರಾಜನಿಗೆ ಭಯ ಆಗತ್ತೆ, ಎಲ್ಲಿ ಆ ಬ್ರಾಹ್ಮಣ ಊಟ ನೀರು ಇಲ್ಲದೆ ಸತ್ತು ಹೋಗಿದ್ದಾನ ಅಂತ. ರಾಜನ ಹೆಂಡತಿ ಕೂಡ ರಾಜನಿಗೆ ಹೇಳ್ತಾರಂತೆ, ಕದವನ್ನ ತೆಗೆಯಿರಿ, ಒಳಗೆ ಏನಾದರೂ ಬ್ರಾಹ್ಮಣ ಸತ್ತು ಹೋಗಿದ್ದರೆ ನಮಗೆ ತಿಳಿಯುವುದಿಲ್ಲ ಅಲ್ಲವೇ ಅಂತ ಹೇಳ್ತಾಳಂತೆ. ಬಾಗಿಲು ತೆಗೆದ ತಕ್ಷಣ ಬ್ರಾಹ್ಮಣ ಅಲ್ಲಿ ಎಲ್ಲೂ ಕಾಣಿಸುವುದಿಲ್ಲ. ಆದರೆ ಮೂರು ವಿಗ್ರಹವಷ್ಟೇ ಇರುತ್ತೆ. ಮೊದಲನೆಯದು ಭಗವಾನ್ ಜಗನ್ನಾಥನ ವಿಗ್ರಹ ಇರುತ್ತೆ, ಪಕ್ಕದಲ್ಲೇ ಸಹೋದರ ಬಲಭದ್ರನ ವಿಗ್ರಹ ಇರುತ್ತೆ, ಹಾಗೆ ಮತ್ತೊಂದು ಪಕ್ಕದಲ್ಲಿ ಸಹೋದರಿಯಾದ ಸುಭದ್ರಾಳ ಮೂರ್ತಿಯನ್ನ ಅರ್ಧ ಅಷ್ಟೇ ಮಾಡಿ ಬ್ರಾಹ್ಮಣ ಕಾಣೆಯಾಗಿರ್ತಾನೆ. ಈ ಮೂರು ವಿಗ್ರಹದಲ್ಲಿ ಜಗನ್ನಾಥನ ವಿಗ್ರಹದ ಒಳಗೆ ಶ್ರೀಕೃಷ್ಣನ ಹೃದಯ ಇಂದಿಗೂ ಜೀವಂತವಾಗಿದೆ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.